ನೀವು ನಿಮ್ಮ ತೂಕವನ್ನು ಇಳಿಸ್ಕೊಳ್ಬೇಕಾ? ಹೊಟ್ಟೆ ಸುತ್ತ ಇರುವ ಬೊಜ್ಜನ್ನು ಕರಗಿಸ್ಕೊಳ್ಬೇಕಾ? ಆದರೆ ನಿಮಗೆ weight loss drink ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ವಾ? ಡಯಟ್ ಮಾಡೋದಕ್ಕೆ ಟೈಮ್ ಇಲ್ವಾ? ಎಕ್ಸಸೈಸ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಾ ಇಲ್ವಾ? ದಿನ ಬೆಳಿಗ್ಗೆ ಎದ್ದು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹೊರಗಡೆ ಹೋಗಿ ಕೆಲಸ ಮಾಡಿಕೊಂಡು ಬರೋದೇ ಸಾಕಾಗ್ತಾ ಇದೆಯಾ? ಹಾಗಿದ್ರೆ ಅಂಥವರಿಗೆ ಇವತ್ತು ನಾನು ತಂದಿದ್ದೀನಿ ಒಂದು ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಒಂದು ರೆಮಿಡಿ. ಇದಕ್ಕೆ ಹೆಚ್ಚು ಟೈಮ್ ಬೇಡ, ಆದರೆ ರಿಸಲ್ಟ್ ಮಾತ್ರ ನಿಮಗೆ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಜಾದು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಷ್ಟು ಬೇಗ ಅಂತ ನಿಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಿದ್ರೆ ಆ ಒಂದು ಮೆಥಡ್ ಯಾವುದು ಅಂತ ತಿಳ್ಕೊಳ್ಳೋ ಆಸೆ ನಿಮಗೂ ಇದೆಯಾ? ಇದ್ದರೆ ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕಮೆಂಟ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟಾಗಿ ಬರುತ್ತೆ. ಹಾಗಿದ್ರೆ ಆ ಒಂದು ಮೆಥಡ್ ಏನು, ಯಾವುದೇ ರೀತಿ weight loss drink ಮಾಡದೆ, ಯಾವುದೇ ರೀತಿ ಡಯಟ್ ಎಕ್ಸಸೈಸ್ ಮಾಡದೆ ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋ ಒಂದು ಮೆಥಡ್ ಅಂತ ನೋಡಿದ್ರೆ, ನಾನಿಲ್ಲಿ ಒಂದು ಗ್ಲಾಸ್ ನೀರು ತೆಗೆದುಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನು ತೆಗೆದುಕೊಳ್ಳಿ. ಹಾಗೆ ಇನ್ನೊಂದು ಕೈಯಲ್ಲಿದೆ ಚಕ್ಕೆ ಅಥವಾ ದಾಲ್ಚಿನ್ನಿ ಚಕ್ಕೆ, ಸಿನಮನ್ ಸ್ಟಿಕ್ಸ್. ಇದನ್ನು ಒಂದು ಅರ್ಧ ಇಂಚಾಗುವಷ್ಟು ಹೀಗೆ ಮುರಿದು ಬಾಯಲ್ಲಿ ಹಾಕಿ ಚೆನ್ನಾಗಿ ಸಮಾಧಾನದಿಂದ ಜಗಿಬೇಕು. ಅದರ ರಸವನ್ನು ನುಂಗಬೇಕು. ಫಸ್ಟ್ ಫಸ್ಟಲ್ಲಿ ಸ್ವಲ್ಪ ಖಾರ ಖಾರ ಅನಿಸ್ಬೋದು, ಅಭ್ಯಾಸ ಆಗ್ತಾ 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 ರೂಢಿ ಆಗ್ತಾ ಹೋಗುತ್ತೆ. ಇದನ್ನು ಚೆನ್ನಾಗಿ ಜಗ್ದು ಅದರ ರಸವನ್ನು ನುಂಗ್ತಾ ಆದಮೇಲೆ ಒಂದು ಜಾಗದಲ್ಲಿ ಕುತ್ಕೊಂಡು ಬಿಸಿ ಬಿಸಿಯಾಗಿರುವ ನೀರನ್ನು, ಒಂದು ಗ್ಲಾಸ್ ನೀರನ್ನು ಕುಡಿಬೇಕು. ಬೆಳಗ್ಗೆ ಎದ್ದು ಇಷ್ಟೇ ಮಾಡಬೇಕಾಗಿರುವಂಥದ್ದು. ಯಾವುದೇ weight loss drink ಮಾಡಬೇಕು, ಅದಕ್ಕೆ ಪೌಡರ್ ರೆಡಿ ಮಾಡಬೇಕು, ಅದಕ್ಕೆ ಏನೇನೋ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋ ಟೆನ್ಷನ್ ಇಲ್ಲ. ಅರ್ಧ ಇಂಚು ಚಕ್ಕೆನ ತೆಗೆದುಕೊಳ್ಳಿ, ಬಾಯಲ್ಲಿ ಹಾಕಿ ಚೆನ್ನಾಗಿ ಜಗ್ದು ಅದರ ರಸವನ್ನು ನುಂಗಿ ಆದಮೇಲೆ ಒಂದು ಗ್ಲಾಸ್ ಬಿಸಿನೀರನ್ನು ಕುಡಿಬೇಕು. ಈ ಥರ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಆಗುತ್ತಾ ಅನ್ನೋ ಡೌಟ್ ನಿಮಗೂ ಬಂದಿರಬೇಕು ಅಲ್ವಾ? ಖಂಡಿತ ಆಗುತ್ತೆ. ಹೇಗೆ ಅಂತ ನೀವು ತಿಳ್ಕೊಳ್ಬೋದು. ನಾನು ಫಸ್ಟ್ ನೀರನ್ನು ಕುಡಿತೀನಿ. ಬಿಸಿ ಬಿಸಿಯಾಗಿರಬೇಕು. ಒಂದು ಜಾಗದಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ಟೈಮ್ ಕೊಡಿ ಸಾಕು.
ಈ ಮೆಥಡಿಂದ ನಮಗೆ ತೂಕ ಕಡಿಮೆ ಆಗುತ್ತಾ ಅಂತ ನಿಮಗೆ ಡೌಟ್ ಇವಾಗಲೇ ಬಂದಿರುತ್ತೆ. ಖಂಡಿತ ಕಡಿಮೆ ಆಗುತ್ತೆ. ಯಾಕೆ, ಹೇಗೆ ಅಂತ ನೀವು ಕೇಳ್ಬೋದು. ಚಕ್ಕೆಯಲ್ಲಿರುವಂಥ ಆ ಒಂದು ಅದ್ಭುತ ಶಕ್ತಿ, ಆ ಅದ್ಭುತ ಒಂದು ಗುಣದಿಂದ ನಮ್ಮ ತೂಕವನ್ನು ಕಡಿಮೆ ಮಾಡುವಂಥ ಗುಣ ಆ ಚಕ್ಕೆಯಲ್ಲಿ ಇದೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ದೇಹಕ್ಕೆ ಏನು ಕೊಡ್ತೀವಿ ಅದು ನಮ್ಮ ದಿನಪೂರ್ತಿ ನಡೆಯೋದಕ್ಕೆ ಸಹಾಯ ಮಾಡುತ್ತೆ. ನಾವು ಬೇಡದೇ ಇರೋ ಆಹಾರ ಪದಾರ್ಥ ಕೊಟ್ಟರೆ ನಮ್ಮ ದಿನ ಅನ್ನೋದು ಚೆನ್ನಾಗಿರಲ್ಲ. ನಾವು ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದು, ನಾವು ಯಾವುದಕ್ಕೋಸ್ಕರ ನಮ್ಮ ದೇಹವನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ, ಈಗ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತಿದ್ರೆ ಅದಕ್ಕೆ ಸಂಬಂಧಪಟ್ಟಿರುವ ಆಹಾರವನ್ನೇ ನಾವು ಬೆಳಗ್ಗೆ ಎದ್ದ ತಕ್ಷಣ ಕೊಡಬೇಕು. ಅದ್ರ ಬದಲು ನೀವೇನೋ ಒಂದು ಕುತ್ಕೊಂಡು ಒಂದು ದೊಡ್ಡ ಗ್ಲಾಸು ಜ್ಯೂಸ್ ಆಗಲಿ, ಒಂದು ದೊಡ್ಡ ಕೇಕ್ ಆಗಲಿ ಕುತ್ಕೊಂಡು ತಿಂದರೆ ಆಗುತ್ತಾ? ಬೆಳಗ್ಗೆ ಎದ್ದ ತಕ್ಷಣ ಆಗಲ್ಲ. ತೂಕ ಕಡಿಮೆ ಮಾಡಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂಥದ್ದು, ಅದಕ್ಕೆ ಸೂಟ್ ಆಗಿರುವಂಥ ಪದಾರ್ಥನೇ ತಿನ್ನಬೇಕು ಅಲ್ವಾ, ಅಥವಾ ಕುಡಿಬೇಕು. ನಿಮಗೆ weight loss drink ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ, ಡಯಟ್ ಮಾಡೋದಕ್ಕೆ ಇಂಥದ್ದೇ ಆಹಾರವನ್ನು ತಿನ್ನೋದಕ್ಕೆ ಟೈಮ್ ಇಲ್ಲ. ಹಾಗಾಗಿ ಒಂದು ಪೀಸ್ ಚಕ್ಕೆಯನ್ನು ಮುರಿದು ತಿನ್ನೋದಕ್ಕೂ ಟೈಮ್ ಇಲ್ವಾ? ಎಷ್ಟೊತ್ತು ಒಂದು ಸೆಕೆಂಡಲ್ಲಿ ಮುರಿದು ತಿನ್ಬೋದು. ಒಂದು ಗ್ಲಾಸ್ ನೀರು ಕುಡಿಯೋದಕ್ಕೆ, ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಬೆಚ್ಚಗೆ ಮಾಡ್ಕೊಂಡು ಕುಡಿಯೋದಕ್ಕೂ ಟೈಮ್ ಇರಲ್ವಾ? ಖಂಡಿತ ಇರುತ್ತಲ್ವಾ? ಹೀಗೆ ಮಾಡ್ತಾ ಬರೋದ್ರಿಂದ ನಮ್ಮ ತೂಕನ ನಾವು ದಿನೇ ದಿನೇ ನಮ್ಮ ಹೊಟ್ಟೆಯಲ್ಲಿರುವ ಹೊಟ್ಟೆ ಸುತ್ತ ಇರುವ ಕೊಬ್ಬನ್ನು ಕರಗಿಸ್ಕೊಳ್ಬೋದು. ಈ ಚಕ್ಕೆಯಲ್ಲಿರುವಂಥ ಆ ಒಂದು ಔಷಧಿಯ ಗುಣ ಇರ್ಬೋದು, ನಮ್ಮ ತೂಕವನ್ನು ಕೊಬ್ಬನ್ನು ಕರಗಿಸ್ಬೋದಾದಂಥ ಒಂದು ವಿಟಮಿನ್ಸ್ ಇರ್ಬೋದು, ಇದರಲ್ಲಿ ತುಂಬಾ ಹೇರಳವಾಗಿದೆ. ಈ ಚಕ್ಕೆಯನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತಿಂದಾಗ ಇದು ನಮ್ಮ ದೇಹದಲ್ಲಿ ಒಂದು ತೂಕದ ನಷ್ಟಕ್ಕೆ ಸಹಾಯಕವಾಗುವಂಥ ಕೊಬ್ಬನ್ನು ಕರಗಿಸೋದಕ್ಕೆ, ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮನ್ನು, ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಆಗೋ ಹಾಗೆ ಮಾಡೋದಕ್ಕೆ, ಹಾಗೆ ನಮ್ಮ ದೇಹದಲ್ಲಿರುವ ಕೆಟ್ಟ ವಿಷಕಾರಿ ಅಂಶಗಳನ್ನು ಹೊರಗಡೆ ಹಾಕೋ ಮುಖಾಂತರ ದಿನೇ ದಿನೇ ಕೊಬ್ಬನ್ನು ಕರಗಿಸ್ತಾ ಬರೋದಕ್ಕೆ ಈ ಚಕ್ಕೆ ಅನ್ನೋದು ಸಹಾಯ ಮಾಡುತ್ತೆ. ಹಾಗೆ ಇದು ನಮಗೆ ಒಂದು ಕ್ರೇವಿಂಗ್ಸ್ ಅನ್ನೋದು, ಆಹಾರದ ಮೇಲಿನ ಊಟ ಹೆಚ್ಚಾಗಿ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ನ ಕಡಿಮೆ ಮಾಡುತ್ತೆ. ಮತ್ತು ಬೇರೆ ಸಿಹಿ ಪದಾರ್ಥ, ಎಣ್ಣೆ ಪದಾರ್ಥ, ಈಗ ಬೇರೆ ಬೇರೆ ತಿಂಡಿಗಳ ಮೇಲೆ ಆಸೆ ಇರುತ್ತೆ ನಮಗೆ, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಲ್ವ, ಆ ಒಂದು ಕ್ರೇವಿಂಗ್ಸ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಚಕ್ಕೆ ತಿನ್ನೋದ್ರಿಂದ ಅಥವಾ ಚಕ್ಕೆ ನೀರನ್ನು ಕುಡಿಯೋದ್ರಿಂದ, ಈ ಥರ ಮಾಡೋದ್ರಿಂದ ಆ ಕ್ರೇವಿಂಗ್ಸ್ ಅನ್ನೋದು ದೂರ ಆಗುತ್ತೆ. ಅದ್ರ ಜೊತೆಯಲ್ಲಿ ಇದರಿಂದ ಅನೇಕ ರೀತಿಯ ಆರೋಗ್ಯಕ್ಕೆ ಪ್ರಯೋಜನಗಳು ಕೂಡ ಇದೆ. ಅದು ಯಾವುದಂತ ನೋಡೋದಾದರೆ, ಇದು ನಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಇದು ಇನ್ಸುಲಿನ್ನ ಒಂದು ಪ್ರತಿರೋಧವಾಗಿ ಕೆಲಸ ಮಾಡುತ್ತೆ. ನಮ್ಮ ರಕ್ತದಲ್ಲಿ ಇನ್ಸುಲಿನ್ ಒಂದು ಉತ್ಪತ್ತಿ ಹೆಚ್ಚಾಗಿ ಆಗ್ತಾ ಇದ್ರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ಇದೊಂದು ಮಸಾಲೆ ಪದಾರ್ಥ ಆಗಿರೋದ್ರಿಂದ ಇದನ್ನು ನಾವು ಅಡುಗೆಗಳಲ್ಲೂ ಬಳಸ್ತೀವಿ. ಹಾಗೆ ಇದನ್ನು ಹಾಗೆ ಬಾಯಲ್ಲಿ ಹಾಕಿ ಜಗಿಯೋದ್ರಿಂದ ನಮ್ಮ ಹಲ್ಲು ನೋವಿನ ಸಮಸ್ಯೆ ಇರ್ಬೋದು, ಬಾಯಿಯ ದುರ್ವಾಸನೆ ಬರುವಂಥದ್ದು ಇರ್ಬೋದು, ಆ ಸಮಸ್ಯೆಯಿಂದ ದೂರ ಆಗ್ಬೋದು. ಹಾಗೆ ಇದನ್ನ ಚಕ್ಕೆ ಪುಡಿಯನ್ನು ಒಂದು ಜೇನುತುಪ್ಪದೊಂದಿಗೆ ಬೆರೆಸಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ, ನಮ್ಮ ಸ್ಕಿನ್ ಮೇಲೆ ಹಚ್ಕೊಳ್ಳೋದ್ರಿಂದ ಮೊಡವೆ ಇದ್ದರೆ, ಕಪ್ಪು ಕಲೆಗಳಿದ್ರೆ ಅದನ್ನು ಹೋಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ.
ಚರ್ಮದ ಸಮಸ್ಯೆಗೆ. ಅದರ ಜೊತೆಯಲ್ಲಿ ಇದು ಶೀತ, ಕೆಮ್ಮು ಆ ಥರ ಸಮಸ್ಯೆ ಇದ್ದಾಗ ಚಕ್ಕೆ ನೀರನ್ನು, ಚಕ್ಕೆ ಚಹಾವನ್ನು ಕುಡಿಯೋದ್ರಿಂದ ಕೂಡ ಶೀತ ಕೆಮ್ಮಿನ ನಿವಾರಣೆಗೆ ಸಹಕಾರಿಯಾಗುತ್ತೆ. ಹೀಗೆ ನಾನಾ ರೀತಿಯಲ್ಲಿ ಚಕ್ಕೆಯನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ತುಂಬ ಪ್ರಯೋಜನ ಆಗಿದೆ. ಹಾಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ಕೂಡ ಸಿಂಪಲ್ ಮೆಥಡಲ್ಲಿ ಒಂದು ಪೀಸ್ ಚಕ್ಕೆನ ಮುರಿದು ಅದರ ರಸವನ್ನು ನುಂಗೋ ಮುಖಾಂತರ ಈ ನೀವು ಒಂದು ಗ್ಲಾಸ್ ನೀರನ್ನು ಕುಡಿದ್ರೆ ಸಾಕು. ಕಂಟಿನ್ಯೂಸ್ ಆಗಿ ಒಂದು ಹದಿನೈದು ದಿವಸಗಳ ಕಾಲ ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಕ್ರಮೇಣವಾಗಿ ನಿಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಅನ್ನೋದು ಕರಗ್ತಾ ಬರೋದಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ನಿಮ್ಮ ದೇಹದಲ್ಲಿ ಕೆಟ್ಟ ಟಾಕ್ಸಿನ್ಸ್ಗಳನ್ನು ಹೊರಗಡೆ ಹಾಕೋದಕ್ಕೂ ಸಹಕಾರಿಯಾಗುತ್ತೆ. ಹೊಟ್ಟೆ ಅನ್ನೋದು ಒಂದು ಕ್ಲೀನ್ ಆಗೋದಕ್ಕೆ, ಹೊಟ್ಟೆಯಲ್ಲಿರುವ ಕೆಟ್ಟ ಅಂಶ ಅನ್ನೋದು ಹೊರಗಡೆ ಹೋಗೋದಕ್ಕೆ, ಒಂದು ಬ್ಲೋಟಿಂಗ್ ಸಮಸ್ಯೆ ಅಂತ ಏನು ಹೇಳ್ತೀವಿ, ಹುಳಿ ತೇಗ್ ಬರೋದು, ಬ್ಲೋಟಿಂಗ್ ಸಮಸ್ಯೆ ಅಂತ ಏನು ಹೇಳ್ತೀವಿ, ಅದರಿಂದ ಕೂಡ ದೂರ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಮ್ಮ ಮೆಟಬಾಲಿಕ್ ಸಿಸ್ಟಮ್ನ ಚೆನ್ನಾಗಿ ಇಟ್ಕೊಳ್ಳೋ ಹಾಗೆ, ಚೆನ್ನಾಗಿ ಅದು ಕೆಲಸ ಮಾಡೋದಕ್ಕೆ ಆಗುವ ಹಾಗೆ, ಕೆಲಸ ಮಾಡುವ ಹಾಗೆ ಮಾಡೋದಕ್ಕೆ ಕೂಡ ಇದು ಈ ಒಂದು ಪೀಸ್ ಚಕ್ಕೆ ಅನ್ನೋದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ದಿನನಿತ್ಯ ನಾವು ಬಳಸುವಂಥದ್ದು ಈ ರೀತಿಯಾದ ಚಕ್ಕೆ. ಆದರೆ ಇದರಲ್ಲಿ ಇನ್ನೊಂದು ಥರವಾದ ಚಕ್ಕೆ ಕೂಡ ಸಿಗುತ್ತೆ. ಅದು ಸಿಕ್ಕರೆ ಇನ್ನೂ ಕೂಡ ತುಂಬಾನೇ ಒಳ್ಳೆಯದು. ಸಿಕ್ಕಿಲ್ಲ ಅಂದರೆ ನೀವು ಇದೇ ರೀತಿಯಾದ ಚಕ್ಕೆಯನ್ನು ಬಳಸ್ಬೋದು. ಇದರಲ್ಲೂ ಕೂಡ ಸೇಮ್ ಬೆನಿಫಿಟ್ಸ್ ಇರುವಂಥದ್ದು, ಸೇಮ್ ವಿಟಮಿನ್ಸ್ ಇರುವಂಥದ್ದು. ಅದು ಒಂದು ರೋಲ್ ಥರದಲ್ಲಿ ಇರುತ್ತೆ, ಇಷ್ಟುದ್ದವಾಗಿ. ಅದು ಜಾಸ್ತಿಯಾಗಿ ನಮಗೆ ಅವೈಲಬಿಲಿಟಿ ಇರಲ್ಲ. ಸಿಕ್ಕರೆ ನೀವು ಅದನ್ನು ಬಳಸ್ಬೋದು, ಇಲ್ಲ ಅಂದರೆ ಇದನ್ನು ಇದೇ ರೀತಿಯಾಗಿ ಬಳಸಿ. ಡೈರೆಕ್ಟಾಗಿ ಹೀಗೆ ಬಾಯಲ್ಲಿ ಹಾಕಿ ಒಂದು ಪೀಸ್ ಹಾಕ್ಕೊಂಡು ಜಗ್ದು ರಸವನ್ನು ನುಂಗೋ ಮುಖಾಂತರ ಒಂದು ಗ್ಲಾಸ್ ನೀರನ್ನು ಕುಡಿತಾ ಬಂದರೆ ಸಾಕು. ದಿನೇ ದಿನೇ ನಿಮ್ಮ ತೂಕ ಅನ್ನೋದು ಕಂಟ್ರೋಲಲ್ಲಿ ಆಗುತ್ತೆ. ಹಾಗೆ ಅದ್ರ ಜೊತೆಯಲ್ಲಿ ನಿಮ್ಮ ಬೇರೆ ಆಹಾರ ಪದಾರ್ಥಗಳ ಮೇಲಿನ ಕ್ರೇವಿಂಗ್ಸ್ ಅನ್ನೋದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಖಂಡಿತ ನೀವು ಕೂಡ ನಿಮ್ಮ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ ತುಂಬಾ ಹೆಚ್ಚು ಕೆಲಸ ಇಲ್ಲದೆ ಶಾರ್ಟ್ ಕಟ್ಟಾಗಿ ಒಂದು ಬೇಗ ಅಂತ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರುವವರಿಗೆ ಈ ಒಂದು ಮೆಥಡ್ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಖಂಡಿತ ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿದ್ರೇ ನಿಮಗೆ ಯಾವುದೇ ಆಗಲಿ ಗೊತ್ತಾಗೋದು ಅಲ್ವಾ? ಹಾಗಾಗಿ ಖಂಡಿತ ಟ್ರೈ ಮಾಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದನ್ನು ಯಾರ್ಯಾರು ಯೂಸ್ ಮಾಡಬಾರ್ದು ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳು, ಹಾಗೆ ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವ್ರು, ಬಾಣಂತಿಯರು, ಗರ್ಭಿಣಿ ಸ್ತ್ರೀಯರು ಅಂಥವರೆಲ್ಲ ಇದನ್ನು ಬಳಸೋದು ಬೇಡ. ಮತ್ತು ಬೇರೆ ಯಾರು ಬೇಕಾದರೂ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರುವವರು ಈ ರೀತಿ ಇದನ್ನು ಬಳಸ್ಬೋದು. ಹಾಗಿದ್ರೆ ಖಂಡಿತ ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ದರೆ ಈ ಒಂದು ಮೆಥಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.